ಶೌಚಾಲಯ ದುರಸ್ತಿಯ ವಿಳಂಬ ಮಾಡದೆ ಗುಣಮಟ್ಟದ ಕೆಲಸ ಮಾಡಿ ಕರವೇ ಅಧ್ಯಕ್ಷ ಲೋಕೇಶ್ ಸುತಾರ ಆಗ್ರಹ. ಹೌದು, ಲಕ್ಷ್ಮೇಶ್ವರ ಪಟ್ಟಣದ 12ನೇ ವಾರ್ಡಿನಲ್ಲಿ ಬರುವ ಸಾರ್ವಜನಿಕ ಮಹಿಳೆಯರ ಶೌಚಾಲಯ ಕಟ್ಟಡವು ಶಿಥಿಲಗೊಂಡು ವಾರ್ಡಿನ ಮಹಿಳೆಯರಿಗೆ ತುಂಬಾ ಸಮಸ್ಯೆ ಉಂಟಾಗಿತ್ತು. ದುರಸ್ತಿ ಕಾರ್ಯವನ್ನ ಕೈಗೊಂಡ ಪುರಸಭೆ ಅಧಿಕಾರಿಗಳು ಕಾಮಗಾರಿಯನ್ನ ಕೊಟ್ಟು ದುರಸ್ತಿಗೊಳಿಸಲು ಮುಂದಾದರು. ಆದರೆ ಕಾಮಗಾರಿ ಪಡೆದ ಗುತ್ತಿಗೆದಾರರು ಕೆಲಸದಲ್ಲಿ ವಿಳಂಬ ಮಾಡ್ತಿದ್ದಾರೆ. ಕೆಲಸ ಸಹ ಗುಣಮಟ್ಟದಿಂದ ಆಗ್ತಿಲ್ಲ. ಇದರಿಂದ ವಾರ್ಡಿನ ಮಹಿಳೆಯರಿಗೆ ತುಂಬಾ ತೊಂದರೆ ಆಗ್ತಿದೆ. ಈ ಶೌಚಾಲಯವು ಇತಿಹಾಸ ಪ್ರಸಿದ್ಧವಾದ ಸೋಮೇಶ್ವರ ದೇವಸ್ಥಾನದ ಸಮೀಪದಲ್ಲಿದೆ. ಇನ್ನ ಕೆಲವೇ ದಿನಗಳಲ್ಲಿ ಸೋಮನಾಥನ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇರೋದ್ರಿಂದ ಬೇರೆ ಬೇರೆ ಊರುಗಳಿಂದ ಬರುವ ಮಹಿಳೆಯರಿಗೂ ಸಹ ಈ ಶೌಚಾಲಯ ಅನುಕೂಲವಾಗ್ತದೆ. ಅದಕ್ಕಾಗಿ ಪುರಸಭೆ ಅಧಿಕಾರಿಗಳು ದುರಸ್ತಿಗೊಳಿಸುತ್ತಿರುವ ಶೌಚಾಲಯಕ್ಕೆ ಭೇಟಿ ನೀಡಿ ಗುಣಮಟ್ಟದ ಕೆಲಸ ಮಾಡಿಸಿ ಕಾಮಗಾರಿಯನ್ನ ಬೇಗನೆ ಮುಗಿಸಬೇಕೆಂದು ಕರವೇ ತಾಲೂಕಾಧ್ಯಕ್ಷ ಲೋಕೇಶ್ ಸುತಾರ್ ಅವರು ಆಗ್ರಹಿಸಿದ್ದಾರೆ. Veeranna Hadapad, NKS TV4 news bureau, Lakshmeshwar.
Borewell ಕೂಡ ಬಂದ್ ಐತೈತೆ, ಅದು ಯಾವ ಕೂಡ ಅಭಿವೃದ್ಧಿ ಹೊಂದ್ತಾ ಇಲ್ಲ. ಒಂದು ನೀರಿನ ವಿಷಯ ಆಗಿರ್ಬೋದು, ಶೌಚಾಲಯ ಮೇಲ್ಛಾವಣಿ ಕೂಡ ಅದನ್ನ ಆಟಾಟ ಅದನ್ನ ಸುತ್ತಿಗೆಯಿಂದ ಹೊಡೆದು ಅದು ಕೆಡವಿ ಅದಕ್ಕೆ ಮತ್ತೆ ಪ್ಲಾಸ್ಟರ್ ಮಾಡ್ತಾರೆ. ಯಾವಾಗ ಕತ್ತರಿಸುತ್ತೋ ಅನ್ನೋದು ಕೂಡ ಗೊತ್ತಿಲ್ಲ. ಅಷ್ಟೇ ಅಲ್ಲದೆ ಬಾಜು ಇರುವಂತ ಟ್ಯಾಂಕ್, ಸೆಪ್ಟಿಕ್ ಟ್ಯಾಂಕ್ ಮೇಲೆ ಸ್ಲಾಬ್ ಹಾಕಿದ್ರೆ ಅದು ಹಾಕಿದ ಕೆಲವು 2-3 ಗಂಟೆಗಳಲ್ಲಿ ಅದು ಮತ್ತೆ ಮರಳಿ ಕುಸ್ತೈತಿ. ಅದನ್ನ ಬಂದು ನೋಡಿ ಇನ್ನೂ ಕೂಡ ಅದನ್ನ ಸರಿಪಡಿಸುವಂತ ವ್ಯವಸ್ಥೆಯೊಳಗ ಪುರಸಭೆ ಇಂಜಿನಿಯರ್ ಆಗಿರ್ಬೋದು, ಪುರಸಭೆ ಸಂಬಂಧಪಟ್ಟಂತ ಅಧಿಕಾರಿಗಳಾಗಿರ್ಬೋದು, ಯಾರು ಕೂಡ ಅಲ್ಲಿ ಬಂದು ನೋಡಿರೋದಿಲ್ಲ. ಆದ್ರ ಇಂಥ ಸಮಸ್ಯೆಗಳನ್ನ ತಾವು ಗಂಭೀರವಾಗಿ ತೆಗೆದುಕೊಳ್ಳದನ್ನ, ತಾವು ಸಭೆ ಅದಾವು, ನಮ್ಮ ಸಮಾರಂಭ ಅದಾವು, ಅಲ್ಲಿ ಅದಾವು, ಇಲ್ಲಿ ಅದಾವು ಅಂತ ಕಾಲಹರಣ ಮಾಡ್ತಾ ಇದ್ರ ಅಭಿವೃದ್ಧಿ ಹೊಂದಂಗಿಲ್ಲ ಲಕ್ಷ್ಮೇಶ್ವರ. ನೀರಿನ ವಿಷಯವಾಗಿಯೂ ಕೂಡ ಸಾಕಷ್ಟು ಬಾರಿ ಇಲ್ಲಿ ಜನರಿಗೆ ಸಮಸ್ಯೆಗಳು ಒದಗ್ಯಾವು. ಆ ಸಮಸ್ಯೆಯಲ್ಲಿ ಪೂರೈಸುವಲ್ಲಿ, ಅಭಿವೃದ್ಧಿ ಪಡಿಸುವಲ್ಲಿ ಇದು ಕಳಂಕ ತರೋಂಗ ಮಾಡ್ಕೋಬಾರ್ದು ಅಧಿಕಾರಿಗಳು. ಯಾವತ್ತಿದ್ರು ಅದ್ ಕೂಡಲೇ ಬೇಗ ಮಾಡದ ಹೋದ್ರ ನಾವು ಮುಂದಿನ ದಿನಮಾನಗಳಲ್ಲಿ ರಸ್ತೆಗಿಳಿದು ಹೋರಾಟ ಮಾಡುವಂತ ಪರಿಸ್ಥಿತಿ ಬಂದ್ಬಿಡುತ್ತೆ. ಈಗಾಗಲೇ ಅದು ನಡಿಬಾರ್ದು. ಯಾಕಂದ್ರೆ ಅದು ಶಾಂತಿ ಭಂಗ ತರುವಂತ ಕೆಲಸ ಆಗ್ಬಾರ್ದು. ಅದು ಅಧಿಕಾರಿಗಳಿಗೆ ಅಂತ ಅವಕಾಶ ಕೊಡ್ದಾನ ಅದಕ್ಕೆ ಯಾರು ಸಂಬಂಧಪಟ್ಟವರು ಆಧಾರ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಮಾಡಿ ಅದ ಕಳಪೆ ಕಾಮಗಾರಿ ಆಗಿರೋದನ್ನ ನೋಡಿ ಅದನ್ನ ಕೂಡಲೇ ಸರಿಪಡಿಸಿ ಅದನ್ನ ಅಭಿವೃದ್ಧಿ ಪಡಿಸಿ ಕೂಡಲೇ ಅದನ್ನ ಶೌಚಾಲಯ ಪ್ರಾರಂಭಿಸ್ಬೇಕು. ಅಷ್ಟೇ ರೀತಿ ಅಂತ ನಾವು ಹೇಳಿ ನಾವು ಈ ಮುಖಾಂತರ ನಾವು ಹೇಳತ್ತೀವಿ.